ಬೆಳ್ತಂಗಡಿಯ ಮಚ್ಚಿನ ಗ್ರಾಮದಲ್ಲಿ ನಡೆದ ಸರ್ಕಾರಿ ಕಾರ್ಯಕ್ರಮವೊಂದರಲ್ಲಿ ಸರ್ಕಾರವನ್ನ ಪೇಚಿಗೆ ಸಿಲುಕಿಸಲು ಹೋಗಿ ಶಾಸಕ ಹರೀಶ್ ಪೂಂಜಾ ತಾವೇ ಇಕ್ಕಟ್ಟಿಗೆ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಮಚ್ಚಿನ ಗ್ರಾಮದ ಆರೋಗ್ಯ ಕೇಂದ್ರ ಶಂಕುಸ್ಥಾಪನೆಯ ಹಿನ್ನೆಲೆಯಲ್ಲಿ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಈ ಘಟನೆ ನಡೆದಿದೆ. ನಾನೊಬ್ಬ ಆಶಾ ಕಾರ್ಯಕರ್ತೆಯರ ಕುಟುಂಬದಿಂದ ಬಂದವನಾಗಿದ್ದು, ಸರ್ಕಾರ ಅವರ ವೇತನ ಹೆಚ್ಚಳ ಮಾಡಬೇಕು, ಸರ್ಕಾರದ ಆಯುಷ್ಮಾನ್ ಭಾರತ್ ಯೋಜನೆಯನ್ನ ಅನುಷ್ಠಾನ ಮಾಡಬೇಕು ಎಂದು ಶಾಸಕ ಹರೀಶ್ ಪೂಂಜಾ ಭಾಷಣ ಮಾಡಿದರು. ಬಳಿಕ ಭಾಷಣ ಮಾಡಿದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು, ರಾಜ್ಯ ಸರ್ಕಾರ ಈಗಾಗಲೇ ಐದು ಸಾವಿರ ರೂಪಾಯಿ ಅನುದಾನ ನೀಡ್ತಾ ಇದೆ. ಅದರ ಜೊತೆಗೆ ಕೇಂದ್ರ ನೀಡುವ ಮೂರು ಸಾವಿರ ರೂಪಾಯಿಗಳ ಪೈಕಿ ಸಾವಿರದ ಇನ್ನೂರು ರೂಪಾಯಿ ಕೂಡ ರಾಜ್ಯ ಸರ್ಕಾರವೇ ಭರಿಸ್ತಾ ಇದೆ. ಇಲ್ಲಿನ ಶಾಸಕರು ಮತ್ತು ಸಂಸದರು ಪ್ರಭಾವಿಗಳಾಗಿರುವ ಕಾರಣ ಕೇಂದ್ರ ಸರ್ಕಾರ ಕೊಡುವ ಅನುದಾನ ಹೆಚ್ಚಿಸುವಂತೆ ಮನವಿ ಮಾಡಿ ಈ ಮೂಲಕ ಆಶಾ ಕಾರ್ಯಕರ್ತೆಯರ ಸಮಸ್ಯೆ ಬಗೆಹರಿಸಿ ಅಂತ ತಿರುಗೇಟು ನೀಡಿದ್ದಾರೆ. ಜೊತೆಗೆ ಕೇಂದ್ರ ಸರ್ಕಾರದ ಆಯುಷ್ಮಾನ್ ಯೋಜನೆಗೆ ರಾಜ್ಯ ಸರ್ಕಾರ ಎಪ್ಪತ್ತೈದು ಶೇಕಡ ರಾಜ್ಯದ ಪಾಲು ನೀಡುತ್ತಿದೆ. ಆದರೆ ಫಲಾನುಭವಿಗಳನ್ನ ಗುರುತಿಸುವಲ್ಲಿ ಕೇಂದ್ರ ಸರ್ಕಾರ ಮಾಡಿರುವ ಎಡವಟ್ಟಿನಿಂದ ಇದರ ಅನುಷ್ಠಾನ ಸರಿಯಾಗಿ ಆಗಿಲ್ಲ ಎಂದು ಪೂಜಾ ಅವರಿಗೆ ತಿರುಗೇಟು ನೀಡಿದ್ದಾರೆ.
ಈಗ ಅವ್ರು ಹೇಳಿದ್ರು ನೀವು ಅವ್ರಿಗೆ ಗೌರವಯುತವಾಗಿ ನೋಡ್ಕೋಬೇಕು ಅಂತ. ನಾವೀಗ ಮೊನ್ನೆ ಅವರೆಲ್ಲ ಪ್ರತಿಭಟನೆ ಮಾಡ್ಬೇಕಾದ್ರೆ ನಾವು ಹೇಳಿದ್ದೀವಿ, ಅವರಿಗೆ ಕನಿಷ್ಠ ಪ್ರತಿ ತಿಂಗಳು ಅವರಿಗೆ ಒಂದನೇ ತಾರೀಕಿಂದ ಹತ್ತು ಸಾವಿರ ಅವ್ರಿಗೆ ಮುಟ್ಟತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿದ್ವಿ. ಆದ್ರೆ ಖಂಡಿತವಾಗಿಯೂ ನಾವು ನಿಮಗೆ ಏಪ್ರಿಲ್ ಒಂದನೇ ತಾರೀಕಿಂದ ಹತ್ತು ಸಾವಿರ ರೂಪಾಯಿನ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಮತ್ತೆ ರಾಜ್ಯ ಸರ್ಕಾರದಿಂದ ಗೌರವಧನ ಹೆಚ್ಚು ಮಾಡಿ ಅಂತ ಹೇಳಿದ್ದಾರೆ ಹರೀಶ್ ಪೂಂಜಾ ಅವರು. ಅದರ ಬಗ್ಗೆ ನಾವು ಈಗ ಹತ್ತು ಸಾವಿರ ಕೊಡಬೇಕು ಅಂತ ಹೇಳಿದ್ರೆ ಅದೆಲ್ಲ ಸೇರ್ಕೊಳ್ತದೆ. ಈಗ ನಾವು ನಮ್ಮ ಕಡೆಯಿಂದ ರಾಜ್ಯದಿಂದ ಐದು ಸಾವಿರ ಕೊಡ್ತಾ ಇದ್ದೀವಿ. ನಾನು ಹರೀಶ್ ಪೂಂಜಾ ಅವರು ಕೇಳೋದು ಎಷ್ಟೇ, ಕೇಂದ್ರದಿಂದ ಸ್ವಲ್ಪ ಹೆಚ್ಚು ಕೊಡಿಸಿ ಸ್ವಾಮಿ, ನೀವು ಬರೀ ರಾಜ್ಯಕ್ಕೆ ಕೇಳ್ತಾ ಇದ್ದೀರಾ. ಅಲ್ಲಿ ಅಲ್ಲಿ ಈಗ ಕೊಡ್ತಾ ಇರೋದು ಏನೂ ಇಲ್ಲ. ಕೊಡ್ತಾ ಇರುವಂತದ್ದು ಮೂರ್ ಸಾವಿರ, ಎರಡು ಸಾವಿರ ಪ್ಲಸ್ ಒಂದ್ ಸಾವಿರ, ಮೂರ್ ಸಾವಿರ. ಆ ಮೂರ್ ಸಾವಿರದ ನಲ್ವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರದ್ದೇ. ಆ ಮೂರು ಸಾವಿರದಲ್ಲೂ ಕೂಡ ಅರವತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ, ನಲ್ವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ. ನಾವು ಐದ್ ಸಾವಿರ ಕೊಡ್ತಾ ಇದೀವಿ, ಅದರಲ್ಲೂ ನಲ್ವತ್ತು ಪರ್ಸೆಂಟ್ ಇದೆ. ಸೊ ನಾನು ಮನವಿ, ನೀವೆಲ್ಲ ಬಹಳ ಪ್ರಭಾವಿಗಳು, ನೀವು ನಿಮ್ಮ ಎಂ ಪಿ ಸಾಹೇಬರೆಲ್ಲ ಬಹಳ ಜೋರಾಗಿದ್ದೀರಾ, ಸ್ವಲ್ಪ ಪ್ರೆಷರ್ ಹಾಕಿ ಡೆಲ್ಲಿಯಲ್ಲಿ. ಹಾ, ನಾವು ಜಾಸ್ತಿ ಮಾಡಿದೇವಲ್ಲ, ಈಗ ಸ್ಪಂದಿಸಿದ್ದೇವೆ ಆಶಾ ಕಾರ್ಯಕರ್ತರು. ನಮ್ಮ ಹಿಂದಿನ ಸರ್ಕಾರ ಸಿದ್ದರಾಮಯ್ಯ ಇದ್ದಾಗಲೂ ಕೂಡ ಅವಾಗಲೂ ಕೂಡ ಆಶಾ ಕಾರ್ಯಕರ್ತರು ನಾವು ಹೆಚ್ಚು ಮಾಡಿದ್ದೀವಿ. ಮತ್ತೆ ಎಲ್ಲರೂ ಕೂಡ ಅವ್ರಿಗೆಲ್ಲರೂ ಕೂಡ ಗೃಹಲಕ್ಷ್ಮಿಲು ಎರಡ್ ಸಾವಿರ ತಿಂಗಳಿಗೆ ಬರ್ತಾ ಇದೆ ಮನೆಗೆ ಅಲ್ವಮ್ಮ? ಬಹುತೇಕ ಎಲ್ರಿಗೂ ಬರ್ತಾ ಇದೆ. ಯಾರು ಯಾರು ಅಪ್ಲೈ ಮಾಡಿದ್ರೆ ಅವ್ರಿಗೆ ಬರ್ತಾ ಇದೆ.